ನಿಮ್ಮ ಜಾತಕದಲ್ಲಿ ಚಂದ್ರ ತುಂಬ ಪ್ರಮುಖವಾದ ಗ್ರಹ. ಅತ್ಯಂತ ವೇಗವಾಗಿ ಚಲಿಸುವಂತಹ ಗ್ರಹ ಯಾವುದೆಂದರೆ ಅದು ಚಂದ್ರ. ಮೂರೇ ದಿನದಲ್ಲಿ ತನ್ನ ರಾಶಿಯನ್ನು ಬದಲಾಯಿಸಿಬಿಡುತ್ತಾನೆ. ಶನಿಗ್ರಹಕ್ಕೆ ಒಂದು ರಾಶಿ ಚೇಂಜ್ ಮಾಡಲಿಕ್ಕೆ ಅವನಿಗೆ ಎರಡೂವರೆ ವರ್ಷ ಬೇಕು. ಆದರೆ ಚಂದ್ರ ಮೂರೇ ದಿನದಲ್ಲಿ ತನ್ನ ರಾಶಿಯನ್ನು ಬದಲಾಯಿಸುತ್ತಾನೆ. ಮತ್ತು ಹುಣ್ಣಿಮೆ ಅಮಾವಾಸ್ಯೆ ಅಂತ ಚೇಂಜ್ ಆಗ್ತಾ ಇರ್ತಾನೆ. ಹೀಗೆ ಬದಲಾವಣೆ ಎನ್ನುವುದು ಒಂದು ಮುಖ್ಯ ಲಕ್ಷಣ. ನಮ್ಮ ಮನಸ್ಸು ಕೂಡ ಹೀಗೆ ಒಂದು ಥರ ಇದ್ದ ಹಾಗೆ ಇರುವುದಿಲ್ಲ, ಬದಲಾಗುತ್ತಾ ಇರ್ತದೆ. ಯಾರ ಜಾತಕದಲ್ಲಿ ಚಂದ್ರ ಬಲಿಷ್ಠವಾಗಿರುತ್ತಾನೋ ಅವರ ಆಲೋಚನೆ ಸ್ಥಿರವಾಗಿರುತ್ತದೆ. ನೋಡಿ, ಅವರು ಶಾಂತಿಯುತವಾಗಿ ಮಾತನಾಡುತ್ತಾರೆ. ಅಷ್ಟೇ ಅಲ್ಲದೆ ಇವತ್ತೇನು ಡಿಸಿಷನ್ ತಗೊಳ್ತಾರೋ ಅವರು ಅದು ಆಲ್ಮೋಸ್ಟ್ ಒನ್ ಇಯರ್ ನಂತರ ಕೂಡ ಅದೇ ಡಿಸಿಷನ್ ಮೇಲೆ ಇರ್ತಾರೆ. ಆದರೆ ಯಾರ ಜಾತಕದಲ್ಲಿ ಚಂದ್ರ ದುರ್ಬಲನಾಗಿರುತ್ತಾನೋ ಅವರ ಆಲೋಚನೆಗಳು ಬದಲಾಗುತ್ತಾ ಇರ್ತದೆ. ಇವತ್ತು ಒಂದು ಹತ್ತು ಸಾವಿರದ mobile ತಗೊಳ್ಳೋಣ ಅಂತ ಡಿಸೈಡ್ ಮಾಡಿರ್ತಾರೆ, ಮತ್ತು ನಾಳೆ ಹೋಗಿ ಒಂದು ಲಕ್ಷದ ಐಫೋನನ್ನು ಪರ್ಚೇಸ್ ಮಾಡ್ತಾರೆ. ಹೀಗೆ ಆಲೋಚನೆಗಳು ಸ್ಥಿರವಾಗಿರುವುದಿಲ್ಲ, ಮನಸ್ಸಲ್ಲಿ ಗೊಂದಲ ಜಾಸ್ತಿ. ಚಂದ್ರ ಬಲಿಷ್ಠವಾಗಿದ್ದಾಗ ನಿಮಗೆ ಬೇರೆಯವರ ಫೀಲಿಂಗ್ಸ್ಗಳು ಚೆನ್ನಾಗಿ ಅರ್ಥ ಆಗ್ತದೆ. ಅವರ ಸಿಚುವೇಶನ್ ಏನು, ಅವರು ಯಾವ ಸಿಚುವೇಶನಿಂದ ಆ ಥರ ಮಾತನಾಡಿದರು ಅನ್ನೋದು ಕೂಡ ನಿಮಗೆ ಅರ್ಥ ಆಗ್ತದೆ. ಹಾಗಾಗಿ ನೀವು ಸಿಚುವೇಶನನ್ನು ಅರ್ಥ ಮಾಡಿಕೊಂಡು ಬೇಜಾರು ಆಗದ ಹಾಗೆ ನೀವು ಮಾತನಾಡುತ್ತೀರಾ. ನೀವು ಸಂಬಂಧ ಮತ್ತು ಜವಾಬ್ದಾರಿಯನ್ನು ತುಂಬ ಚೆನ್ನಾಗಿ ನಿರ್ವಹಿಸುತ್ತೀರಾ. ಒಂದು ವೇಳೆ ಚಂದ್ರ ದುರ್ಬಲವಾಗಿದ್ದರೆ ನಿಮಗೇನು ಬೇಕು ಅದಷ್ಟೇ ನೀವು ಮಾಡ್ತೀರಾ, ಬೇರೆಯವರ ಫೀಲಿಂಗ್ ಎಲ್ಲ ನಿಮಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ನೀವು ಸ್ವಲ್ಪ ರೂಡಾಗಿ ಬಿಹೇವ್ ಮಾಡ್ತೀರಾ, ಮತ್ತು ಸಂಬಂಧ ಜವಾಬ್ದಾರಿ ಅಂದರೆ ತುಂಬ ದೂರ ಓಡಿ ಹೋಗ್ತೀರಾ. ಹೀಗಾಗಿ ನಿಮ್ಮ ಮನಸ್ಸಿನಲ್ಲಿ ಸ್ವಲ್ಪ ಭಯ, ಆತಂಕ ಜಾಸ್ತಿ ಇರ್ತದೆ. ನಿಮ್ಮ ಜಾತಕದಲ್ಲಿ ಚಂದ್ರ ಸ್ಟ್ರಾಂಗ್ ಆಗಿದ್ದಾಗ ನೀವು ತುಂಬ ಆಶಾವಾದಿಯಾಗಿರುತ್ತೀರ. ಏನೇ ಬದುಕಲ್ಲಿ ಕಷ್ಟ ಬಂದರೂ ಕೂಡ ನಗು ನಗುತ್ತಾ ಅದನ್ನು ಎದುರಿಸುತ್ತೀರ. ರಾತ್ರಿ ಹೊತ್ತಲ್ಲಿ ತುಂಬ ಓವರ್ ಥಿಂಕ್ ಮಾಡಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ನಿಮಗೆ ನಿದ್ರೆ ಎಲ್ಲ ಚೆನ್ನಾಗೇ ಬರ್ತದೆ. ಒಂದು ವೇಳೆ ಅವನು ದುರ್ಬಲವಾಗಿದ್ದರೆ ಋಣಾತ್ಮಕವಾದ ಚಿಂತನೆ ಜಾಸ್ತಿ ಇರ್ತದೆ. ಯಾವ ನೋಡಿದರೂ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತೀರ. ಎಷ್ಟೇ ಇದ್ದರೂ ಕೂಡ ಅದರಲ್ಲಿ ತೃಪ್ತಿ ಇರುವುದಿಲ್ಲ. ಹೀಗಾಗಿ ರಾತ್ರಿ ವೇಳೆ ತುಂಬ ಓವರ್ ಥಿಂಕ್ ಮಾಡುತ್ತಾ ನಿಮಗೆ ಸರಿಯಾಗಿ ರಾತ್ರಿ ನಿದ್ರೆ ಬರುವುದಿಲ್ಲ. ಇನ್ನು ಯಾರ ಜಾತಕದಲ್ಲಿ ಚಂದ್ರ ಪ್ರಬಲವಾಗಿದ್ದಾನೋ ಅವನಿಗೆ ಅಮ್ಮನ ಪ್ರೀತಿ ಸಿಗುತ್ತದೆ. ಚಿಕ್ಕ ವಯಸ್ಸಿನಿಂದ ಕೂಡ ಅಮ್ಮ ಹತ್ತಿರವಾಗಿ ಇರ್ತಾರೆ, ಅವರು ಮಾರ್ಗದರ್ಶನವನ್ನು ಕೊಡ್ತಾ ಇರ್ತಾರೆ, ಅವರ ವಾತ್ಸಲ್ಯ ನಿಮಗೆ ಸಿಕ್ಕಿರುತ್ತದೆ. ಯಾರ ಜಾತಕದಲ್ಲಿ ಚಂದ್ರ ದುರ್ಬಲವಾಗಿರುತ್ತಾನೋ ಅವರಿಗೆ ಅಮ್ಮನ ಪ್ರೀತಿ ಸರಿಯಾಗಿ ಸಿಕ್ಕಿರುವುದಿಲ್ಲ. ನೀವು ಅಮ್ಮನಿಂದ ಆಲ್ಮೋಸ್ಟ್ ದೂರನೇ ಇರ್ತೀರ. ಚಿಕ್ಕ ವಯಸ್ಸಿನಲ್ಲಿ ವಿದ್ಯಾಭ್ಯಾಸದ ದೃಷ್ಟಿಯಿಂದ ದೂರ ಹೋಗಿರ್ಬೋದು, ಇಲ್ಲವೇ ಉದ್ಯೋಗದ ದೃಷ್ಟಿಯಿಂದ ದೂರ ಹೋಗಿರ್ಬೋದು, ಇಲ್ಲವೇ ಸಂಸಾರ ಅಂತ ದೂರನೇ ಇರ್ಬೋದು. ಹೀಗಾಗಿ ಅಮ್ಮನ ಪ್ರೀತಿ ನಿಮಗೆ ಸರಿಯಾಗಿ ಸಿಕ್ಕಿರುವುದಿಲ್ಲ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಚಂದ್ರನ ಬಗ್ಗೆ ಇನ್ನೂ ತುಂಬ ವಿಷಯ ಇದೆ. ಆದರೆ ನಿಮ್ಮ ಜಾತಕದಲ್ಲಿ ಚಂದ್ರ ಬಲಿಷ್ಠವಾಗಿದ್ದಾನೋ ಇಲ್ವೋ ಅಂತ ಚೆಕ್ ಮಾಡೋದು ಹೇಗೆ? ಜ್ಯೋತಿಷ್ಯದ ಶಾಸ್ತ್ರದ ಪ್ರಕಾರ ಅಲ್ಲಿ ಆರು ಬಲ ಇದೆ. ಸ್ಥಾನ ಬಲ, ದಿಕ್ಬಲ, ದಿಕ್ಬಲ, ಚೇಷ್ಟಬಲ, ಕಾಲಬಲ, ನೈಸರ್ಗಿಕ ಬಲ ಅಂತ. ಆದರೆ ಈ ಎಲ್ಲ ಬಲವನ್ನು ನೋಡೋದು ತುಂಬ ಕಾಂಪ್ಲೆಕ್ಸ್ ಸಿಸ್ಟಮ್. ಅದಕ್ಕೆ ಸುಲಭವಾಗಿ ನಿಮ್ಮ ಜಾತಕದಲ್ಲಿ ಚಂದ್ರ ವೃಷಭ ರಾಶಿಯಲ್ಲಿ ಇದ್ದರೆ ಚಂದ್ರ ತುಂಬ ಸ್ಟ್ರಾಂಗ್ ಆಗಿರ್ತಾನೆ. ಇಲ್ಲವೇ ಅವನು ತನ್ನ ಸ್ವಂತ ರಾಶಿಯಾದ ಕರ್ಕಾಟಕ ರಾಶಿಯಲ್ಲಿದ್ದಾಗ ಕೂಡ ನಿಮ್ಮ ಜಾತಕದಲ್ಲಿ ಚಂದ್ರ ಪ್ರಬಲವಾಗಿರುತ್ತಾನೆ. ಮತ್ತೆ ಹುಣ್ಣಿಮೆಗೆ ಹತ್ತಿರವಾಗಿ ನೀವು ಏನಾದರೂ ಹುಟ್ಟಿದ್ದರೆ, ಅಂದರೆ ಹುಣ್ಣಿಮೆಗೆ ನಾಲ್ಕು ದಿವಸ ಹಿಂದೆ ಅಥವಾ ನಾಲ್ಕು ದಿವಸ ಮುಂದೆ ನಿಮ್ಮ ಜನನ ಆಗಿದ್ದರೆ ಕೂಡ ಚಂದ್ರ ಸ್ಟ್ರಾಂಗ್ ಆಗಿರ್ತಾನೆ. ಇದರೊಟ್ಟಿಗೆ ನಿಮ್ಮ ಜನನ ರಾತ್ರಿಯ ವೇಳೆ ಸೋಮವಾರದಂದು ಆಗಿದ್ದರೆ ಇನ್ನೂ ಬಲಿಷ್ಠವಾಗಿರುತ್ತಾನೆ. ಯಾವಾಗೆಲ್ಲ ಚಂದ್ರ ದುರ್ಬಲವಾಗ್ತಾನೆ ಎಂದರೆ ಅವನು ವೃಶ್ಚಿಕ ರಾಶಿಯಲ್ಲಿ ಇದ್ದಾಗ ತುಂಬ ದುರ್ಬಲವಾಗ್ತಾನೆ. ಇಲ್ಲವೇ ಶನಿ, ಕುಜ, ರಾಹು, ಕೇತುವಿನ ಜೊತೆ ಇದ್ದಾಗ, ಇಲ್ಲವೇ ಅವರ ದೃಷ್ಟಿ ಅವನ ಮೇಲೆ ಇದ್ದಾಗ ಚಂದ್ರ ದುರ್ಬಲವಾಗುತ್ತಾನೆ. ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಚಂದ್ರ ದುರ್ಬಲವಾಗಿದ್ದರೆ ಅದಕ್ಕೆ ಏನು ಪರಿಹಾರ ಎಂದರೆ ನೋಡಿ, ಧ್ಯಾನ ಮಾಡುವುದೇ ಒಂದು ಅತ್ಯುತ್ತಮವಾದ ಪರಿಹಾರ. ನಮ್ಮ ಮನಸ್ಸು ತುಂಬ ಚಂಚಲವಾಗಿರುತ್ತದೆ. ಹಾಗಾಗಿ ಅದನ್ನು ಸ್ಥಿರವಾಗಿ ಒಂದು ವಸ್ತುವಿನ ಮೇಲೆ ಅಥವಾ ಒಂದು ಕಡೆ ಕೇಂದ್ರೀಕರಿಸುವುದೇ ಒಂದು ದೊಡ್ಡ ಚಾಲೆಂಜ್. ಕನ್ಸಿಸ್ಟೆಂಟಾಗಿ ದಿನವೂ ಧ್ಯಾನ ಮಾಡಿದಾಗ ನಮ್ಮ ಮನಸ್ಸು ಸ್ಥಿರವಾಗಿರುತ್ತದೆ ಮತ್ತು ಆಲೋಚನೆಗಳು ಆದಷ್ಟು ಧನಾತ್ಮಕವಾಗಿರುತ್ತದೆ. ಇನ್ನೊಂದು ತುಂಬ ಸುಲಭವಾದ ಪರಿಹಾರ ಏನೆಂದರೆ ನಿಮ್ಮ ಅಮ್ಮನ ಬಗ್ಗೆ ಗೌರವ ಅಥವಾ ಅವರ ಬಗ್ಗೆ ಕಾಳಜಿ ನಿಮಗೆ ಇರಬೇಕು. ಹೀಗೆ ಏನಾದರೂ ಮಾತೃದೋಷ ಏನಾದರೂ ಇದ್ದಲ್ಲಿ ನಿಮ್ಮ ಅಮ್ಮನನ್ನು ನೀವು ಟೇಕ್ ಕೇರ್ ಮಾಡಿದರೆ ಆ ದೋಷ ನಿವಾರಣೆಯಾಗಿ ಚಂದ್ರನ ಶುಭ ಫಲ ನಿಮಗೆ ಸಿಗುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಭವಂತು ಸುಖಿನಃ.